ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agentನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಒಂದು ಹೊಸ ವಿಚಾರವನ್ನು, ಹೊಸ ಮಾಹಿತಿಯನ್ನು ನಿಮಗೆ ನೀಡಕ್ಕೆ ಹೋಗ್ತಾ ಇದ್ದೇನೆ. ಯಾವುದಪ್ಪ ಅಂದರೆ, ಸೌಜನ್ಯ ಕೊಲೆ, ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಇತ್ಯರ್ಥವಾಗದೇ ಇದ್ದಂತಹ ಒಂದು ಸಂದರ್ಭದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಏನು ಮಾಡ್ತಾ ಇರ್ಬೋದು ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಯಾಕಂತಂದರೆ ವಿರೋಧಿ ಬಣದಿಂದ ಈಗಾಗಲೇ ಗುರುತಿಸಲ್ಪಟ್ಟಂತಹ ಈ ಬೀದಿ ಹೋರಾಟ ಎನ್ನುವಂತಹ ಒಂದು ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಸಾಮಾಜಿಕವಾಗಿ ಇಂತಹ ಒಂದು ಸುಳ್ಳು ಸುದ್ದಿಯನ್ನು ಹರಡ್ತಾ ಇರುವವರ ನಡುವೆ ಬರೀ ಬೀದಿ ಹೋರಾಟ ಮಾತ್ರ ಅಲ್ಲ, ಕಾನೂನು ರೀತಿಯಲ್ಲಿ ಯಾವ ರೀತಿಯಲ್ಲೆಲ್ಲ ಹೋರಾಟ ಮಾಡ್ತಿದ್ದೇವೆ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನವಾಗಿತ್ತು ನಿನ್ನೆ ಗಿರೀಶ್ ಮಟ್ಟಣ್ಣವರು ಮತ್ತು ಪ್ರಸನ್ನ ರವಿ, ಇನ್ನು ತಮ್ಮಣ್ಣ ಶೆಟ್ಟಿ ಜೊತೆಗೆ ಕುಡ್ಲ ರಾಂಪೇಜ್ ಅವರ ಆ ಒಂದು ಸಂದರ್ಶನದಲ್ಲಿ ಗೊತ್ತಾಗ್ತಾ ಇದ್ದಂತಹ ಒಂದು ವಿಚಾರ ಏನಪ್ಪಾ ಅಂದರೆ, ಪ್ರಸನ್ನ ರವಿ, ಗಿರೀಶ್ ಮಟ್ಟಣ್ಣವರು ಮತ್ತು ತಮ್ಮಣ್ಣ ಶೆಟ್ಟಿ ಮತ್ತು ಇನ್ನಿತರ ಕೆಲವೊಂದು ವ್ಯಕ್ತಿಗಳ ನೇತೃತ್ವದಲ್ಲಿ ಹೊಸ IGPಯನ್ನು ಭೇಟಿ ಮಾಡಿ, ಬೋರಲಿಂಗ ಎನ್ನುವಂತಹ ಹೊಸ IGPಯ ಆ ಒಂದು ವರ್ಗಾವಣೆಯ ಸಂದರ್ಭದಲ್ಲಿ ಮೊದಲಿದ್ದಂತಹ IGPಯ ಜೊತೆಗೆ ಏನೆಲ್ಲ ಮಾತುಕತೆ ನಡೆದಿತ್ತೋ ಅದೆಲ್ಲವೂ ಒಂದೇ ಒಂದು ಕ್ಷಣದಲ್ಲಿ ಮುರಿದು ಹೋಗಿತ್ತು. ಯಾಕಂತಂದರೆ ಲೋಕಸಭಾ ಚುನಾವಣೆಯ ಆ ಒಂದು ನಿಟ್ಟಿನಲ್ಲಿ ಆ IGPಯನ್ನು ವರ್ಗಾವಣೆ ಮಾಡಲಾಗಿತ್ತು ಮತ್ತು ಇದರಿಂದಾಗಿ ದೊಡ್ಡ ಒಂದು ಹೊಡೆತ ಸೌಜನ್ಯ ಪರ ಹೋರಾಟಗಾರರಿಗೆ ಬಿದ್ದಿತ್ತು ಅಂದರೆ ನಿಜಾನೇ. ಆದರೆ ಆ ಒಂದು ವಿಚಾರದಲ್ಲಿ ಇವರು ಯಾವತ್ತೂ ತಲೆಕೆಡಿಸಿಕೊಳ್ಳಿಲ್ಲ. ಪ್ರಸನ್ನ ರವಿ ಅವರು ಹೇಳುವ ಒಂದು ಮಾತಿನಂತೆ ಹೊಸ IGP ಏನು ಬಂದಿದ್ರು ಅವರ ಜೊತೆ ಮಾತುಕತೆಗೋಸ್ಕರ ಹೋಗಿದ್ರು ಮತ್ತು ಅಲ್ಲ, ಸಕಾರಾತ್ಮಕವಾಗಿ ತಮ್ಮ ಹೋರಾಟಕ್ಕೆ ಅಥವಾ ತಮ್ಮ ಏನು ಕಳಕಳಿಯ ಮನವಿ ಏನಿತ್ತು, ವಿನಂತಿ ಏನಿತ್ತು ಅದಕ್ಕೆ ಪೂರಕವಾಗಿ ಸ್ಪಂದಿಸಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಅವರು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು. ಕೇಳಿದವರಿದ್ದರೆ ಗೊತ್ತಾಗ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡಿ. ಇನ್ನಷ್ಟು ಮಾಹಿತಿ ಗೊತ್ತಿದ್ರು ಅದನ್ನು ನೀವು ಕಮೆಂಟ್ನಲ್ಲಿ ತಿಳಿಸೋಕೆ ಮರಿಬೇಡಿ. ಇವಾಗ ಒಂದು ಹೊಸ ಮಾಹಿತಿ ಏನಪ್ಪಾ ಅಂದರೆ, ಸೌಜನ್ಯ ಪ್ರಕರಣ ಇತ್ಯರ್ಥವಾಗಲ್ಲ ಅಥವಾ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಇತ್ಯರ್ಥವಾಗೋಕೆ ಬಿಡಲ್ಲ ಅಥವಾ ಈ ಒಂದು ಅತ್ಯಾಚಾರಿಗಳು, ಕೊಲೆಗಡುಕರು ಸಿಕ್ಕಾಕೋ ಹೋಗಲ್ಲ. ಯಾಕಂತಂದರೆ ಎಲ್ಲ ಸಾಕ್ಷಿನಾಶಗಳು ಸಂಭವಿಸಿ ಆಗಿದೆ. ಮಾತ್ರವಲ್ಲ, ಇದೊಂದು ಮುಚ್ಚಿ ಹೋದಂತಹ ಪ್ರಕರಣ. ಇನ್ನು ರಿಓಪನ್ ಆಗುವುದಾದರೆ ಮತ್ತೆ ಅದು ಸಂತೋಷ್ ರಾವ್ ಅವರ ಮೇಲೆ ಬರುತ್ತೆ ಅನ್ನುವಂತಹ ಒಂದು ಆ ಒಂದು ವಿಚಾರ ಎಲ್ರಿಗೂ ಗೊತ್ತಾದ ಆ ಒಂದು ಆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರನೇ ಇರಬೇಕು ಮಾವುತ ಜೋಡಿ ಕೊಲೆ ಪ್ರಕರಣದವನ್ನ ಇಲ್ಲಿ ರಿಓಪನ್ ಮಾಡೋಕ್ಕೆ ಶ್ರಮ ಮಾಡ್ತಾ ಇದ್ದಾರೆ ಸೌಜನ್ಯ ಪರ ಹೋರಾಟಗಾರರು. ಯಾಕಂತಂದ್ರೆ ಇದು ಬರೀ ಒಂದು ಕೇಸಲ್ಲ. ಯಾಕಂತಂದ್ರೆ ಈ ಧರ್ಮಸ್ಥಳ ಎನ್ನುವಂತಹ ಒಂದು ಆ ಗ್ರಾಮದಲ್ಲಿ ನಡೆದಂತಹ 462 ಮಿಸ್ಸಿಂಗ್ ಕೇಸ್ಗಳು, ಅದರಲ್ಲಿ ಕೊಲೆ ಇರ್ಬೋದು, ಅತ್ಯಾಚಾರ ಇರ್ಬೋದು ಅಥವಾ ಕಾಣೆಯಾದವರು ಇರ್ಬೋದು. ಅದರಲ್ಲಿ 92 ಮಹಿಳೆಯರು, ಅಂದರೆ ಏನು ಮಕ್ಕಳಿದ್ದಾರೆ, ವಯಸ್ಕರಿದ್ದಾರೆ, ಇನ್ನು ಮುದುಕಿಯರೇನಿದ್ದಾರೆ, ಇವೆಲ್ಲ ಒಂದು ರೀತಿಯಲ್ಲಿ ನೋಡಿದ್ರು 92 ಮಹಿಳೆಯರು ಅಲ್ಲಿ ಮಿಸ್ಸಿಂಗ್ ಅಥವಾ ಅತ್ಯಾಚಾರ, ಕಾಣೆ, ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಇದರಲ್ಲಿ 20, 25, 18, 24 ವಯಸ್ಸಿನ ಒಳಗಿನ ಯುವತಿಯರು ಎನ್ನುವುದೇ ಒಂದು ಖೇದಕರವಾದಂತಹ ಸಂಗತಿ. ಏನೇ ಇರಲಿ, ಇವೆಲ್ಲ ವಿಚಾರಗಳು ಇನ್ನೂ ರಿಓಪನ್ ಆಗಕ್ಕೆ ಹೋಗಲ್ಲ. ಆದರೆ ಮಾವುತ ಪ್ರಕರಣ ಒಂದು ಸ್ಪೆಷಲ್ ಆದಂತಹ ಒಂದು ಇನ್ವೆಸ್ಟಿಗೇಷನ್ ನಡೆಯದೇ ಹೋದಂತಹ ಒಂದು ಪ್ರಕರಣ. ಸೊ ಇನ್ವೆಸ್ಟಿಗೇಷನ್ಗೆ ಹೋದಂತಹ ಸಂದರ್ಭದಲ್ಲಿ ಆರೋಪಿ ಯಾರು ಇಲ್ಲ ಎನ್ನುವಂತಹ ಒಂದು ಸಂದರ್ಭ, ಅಂದರೆ ಸಾಕ್ಷ್ಯನಾಶಗಳು ಅಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಾ ಇದ್ದಂತಹ ಆ ಒಂದು ಕೊಲೆ ಅತ್ಯಾಚಾರ ಪ್ರಕರಣಗಳು ಇದು ಯಾರು ನಿರ್ದಿಷ್ಟವಾಗಿ ಯಾರು ಮಾಡ್ತಾರೋ ಅನ್ನುವುದು ಇಲ್ಲಿ ಪ್ರಶ್ನೆ ಆಗಿರಲಿಲ್ಲ. ಯಾಕಂತಂದರೆ ಒಂದೇ ಗ್ರಾಮದಲ್ಲಿ ಇಂತಹ ಸನ್ನಿವೇಶಗಳು ಮರುಕಳಿಸ್ತಾ ಇರುವಂತಹ ಸಂದರ್ಭದಲ್ಲಿ ಏನಾಯಿತು, 12 ವರ್ಷಗಳ ಮುಂದೆ ಈ ಒಂದು ಹಿಂದೆ ಈ ಪ್ರಕರಣ ನಡೆಯಿತು, ಸೌಜನ್ಯ ಪ್ರಕರಣ. ಅದೇ ಟೈಮಲ್ಲಿ ಅದಕ್ಕಿಂತಲೂ ಮೊದಲು ಮಾವುತ ಜೋಡಿ ಹತ್ಯೆಗಳು ನಡೆದಿತ್ತು. ಈ ಒಂದು ಪ್ರಕರಣದಲ್ಲೂ ಆರೋಪಿ ಅಂತ ಏನು ಡೌಟ್ ಹಿಡಿತಾ ಇದ್ದವರು ಏನು ಸೌಜನ್ಯ ಪ್ರಕರಣದಲ್ಲಿ ಅಪರಾಧಿ ಅಂತ ಇದ್ದಾರೋ ಅವರೇ ಆಗಿದ್ದರು. ಅದಕ್ಕೂ ಮೊದಲು ನಡೆದ ಪ್ರಕರಣಗಳು, ಪದ್ಮಲತಾ ಪ್ರಕರಣಗಳು, ವೇದವಲ್ಲಿ ಪ್ರಕರಣಗಳು ಎಲ್ಲವೂ ಆರೋಪಿ ಸ್ಥಾನದಲ್ಲಿ ಯಾರು ನಿಂತಿದ್ರು ಎನ್ನುವುದನ್ನು ನಾವು ಇಲ್ಲಿ ಅಂದರೆ ಈ ಸೌಜನ್ಯಪರ ಹೋರಾಟಗಾರರು ಈ ಕೋರ್ಟಿನ ಮುಂದೆ ಏನು ಸಾಕ್ಷಿ ಸಮೇತ ಪ್ರಸಿದ್ಧಿ ಪಡಿಸಬೇಕಂತಹ ಒಂದು ಸನ್ನಿವೇಶ ಆಗಿರುತ್ತೆ. ಸೊ ಇದರಲ್ಲಿ ಮಾವುತ ಪ್ರಕರಣದಲ್ಲಿ ಇವರಿಗೆ ಈ ಏನು ಸೌಜನ್ಯ ಪ್ರಕರಣದ ಅಪರಾಧಿಗಳೇನಿದ್ದಾರೆ ಅದೇ ಪ್ರಕರಣಕ್ಕೆ ಈ ಮಾವುತ ಪ್ರಕರಣದ ನಂಟೇನಾದರೂ ಇದ್ದರೆ ಈ ಮಾವುತ ಪ್ರಕರಣದಲ್ಲಿ ಒಳಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳು ಇರೋ ಕಾರಣದಿಂದಾಗಿದೆ ಈ ಒಂದು ಸೌಜನ್ಯ ಹೋರಾಟಗಾರರು ಅಂದರೆ ಗಿರೀಶ್ ಮಠಣ್ಣವರು ಮತ್ತು ಏನು ತಮ್ಮಣ್ಣ ಶೆಟ್ಟಿ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಮತ್ತು ಪ್ರಸನ್ನ ರವಿಯವರು ಇವು ಒಂದು ಕಾನೂನಾತ್ಮಕ ರೀತಿಯಲ್ಲಿ ಹೋರಾಟ ನಡೆಸಿದ್ದಾರೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಈ ಒಂದು ಸೌಜನ್ಯ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಸ್ಥಿಮಿತವನ್ನು ಕಳೆದುಕೊಳ್ಬಾರ್ದು. ಯಾಕಂತಂದರೆ ನಿನ್ನೆ ಒಂದು ವಿಡಿಯೋದ ಕಮೆಂಟಲ್ಲಿ ನೋಡಿದೆ, ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಒಂದು ಪ್ರಸಂಗ ಅಂದರೆ ಕಮೆಂಟ್ ಈ ಒಂದು ರೀತಿ ಏನು ವಿಡಿಯೋ ಕೆಳಗಡೆ ಕಾಣಸಿಕ್ತು. ದಯವಿಟ್ಟು, ಯಾಕಂತಂದರೆ ಕಾನೂನು ಎಲ್ಲರೂ ಗೌರವಿಸಬೇಕಾದಂತಹ ಒಂದು ವಿಚಾರ. ಕಾನೂನಾತ್ಮಕವಾಗಿ ಏನೆಲ್ಲ ವಿಚಾರಗಳು ನಡಿಬೇಕೋ ಎಲ್ಲವೂ ನಡೀಲಿ, ಆದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಒಂದು ವಿಚಾರ ಮಾತ್ರ ಬರಬಾರ್ದು. ಕಮೆಂಟ್ ಆ ಒಂದು ರೀತಿಯಲ್ಲಿ ಹಾಕಬಾರ್ದು. ಯಾಕಂದರೆ ಈ ಒಂದು ವಿಚಾರ, ಈ ಸೌಜನ್ಯ ವಿರೋಧಿ ಬಣ ಏನಿದೆ, ಒಂದೊಂದು ತೀಕ್ಷ್ಣವಾದ ವಿಚಾರಗಳನ್ನು ಹಿಡಿದುಕೊಂಡು ಅವರ ಮೇಲೆ ಕಂಪ್ಲೇಂಟ್ ಹಾಕುವಂತಹ ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ. ಸೊ ಕಮೆಂಟ್ ಹಾಕುವವರು ಸೂಕ್ಷ್ಮವಾಗಿ ಚಿಂತನೆ ನಡೆಸಿ ಕಮೆಂಟ್ ಹಾಕಿ. ಯಾಕಂತಂದರೆ ಅತಿರೇಕದ ಯಾವುದಾದ್ರೂ ಒಂದು ಕಮೆಂಟ್ಗಳು ಕಾಣಸಿಕ್ಕಿದರೆ ಅದರ ವಿರುದ್ಧವಾಗಿ ಆ್ಯಕ್ಷನ್ ತಗೊಳ್ಳುವ ಹಕ್ಕು ಏನು ನಾರ್ಮಲ್ ಆಗಿ ಸಾರ್ವಜನಿಕರಿಗೆ ಇದೆ ಅನ್ನುವಂತಹ ಒಂದು ವಿಚಾರವನ್ನು ನಾವು ಗಮನದಲ್ಲಿಟ್ಟುಕೊಂಡು ಮಾತಾಡುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ. ಏನೇ ಇರಲಿ, ನಿಮ್ಮ ಉತ್ತಮವಾದ ಸಂದೇಶವನ್ನು, ನಿಮ್ಮ ಉತ್ತಮವಾದ ಅಭಿಪ್ರಾಯವನ್ನು ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಯಾವುದೇ ಕಾರಣಕ್ಕೂ ಅತಿರೇಕದ ಕಮೆಂಟ್ಗಳಿಗೆ ಆಸ್ಪದವನ್ನು ನೀಡಬೇಡಿ. ಮುಂದಿನ ವಿಡಿಯೋಂದಿಗೆ, ಮುಂದಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.